ಎಲ್ಲರಿಗೂ ನಮಸ್ಕಾರ. DeepSeek Kannada ಯೂಟ್ಯೂಬ್ ಚಾನಲಿಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈಗೀಗ ಬದುಕು ಏಕೆ ಗೊಂದಲದ ಗೂಡಾಗುತ್ತಿದೆ? ಯಾಕೆ ಅಸ್ಥಿರತೆ ಮನಸ್ಸನ್ನು ಹಿಂಡುತ್ತಿದೆ? ಬಹುಶಃ ಈ ಪ್ರಶ್ನೆಗೆ ಉತ್ತರ ಕಂಡುಕೊಂಡರೆ ನಿಮ್ಮ ಬದುಕಿನ ದಿಕ್ಕೇ ಬದಲಾಗಬಲ್ಲದು. ಬೀತ್ ಜಾತಿ ಹೈ ಜಿಂದಗಿ ಯೇ ಢೂಂಢನೆ ಮೇ ಕಿ ಢೂಂಢನಾ ಕ್ಯಾ ಹೈ, ಬೀತ್ ಜಾತಿ ಹೈ ಜಿಂದಗಿ ಯೇ ಢೂಂಢನೆ ಮೇ ಕಿ ಢೂಂಢನಾ ಕ್ಯಾ ಹೈ. ನಿಮಗೆ ಯಾವಾಗಲಾದರೂ ಅನಿಸಿದೆಯೇ, ಸತತವಾಗಿ ಶ್ರಮಿಸುತ್ತಿದ್ದರೂ, ಪ್ರೀತಿಯಿಂದ ಕುಟುಂಬವನ್ನು ನೋಡಿಕೊಂಡರೂ ಮನಸ್ಸಿನಲ್ಲಿ ಯಾವುದೋ ಒಂದು ಹೇಳಲಾಗದ ಖಾಲಿತನ, ಗೊಂದಲದ ಅನುಭವ? ನಿಮ್ಮ ಸುತ್ತಲಿರುವವರು ಯಶಸ್ಸು ಕಾಣುತ್ತಿರುವಂತೆ ನೀವು ಮಾತ್ರ ನಿಂತಲ್ಲೇ ನಿಂತಂತೆ ಭಾಸವಾಗುತ್ತಿದೆಯೇ? ನಾವು ಕೆಲವೊಮ್ಮೆ ಕೆಲಸದಲ್ಲಿ ಮುಳುಗಿರುವಾಗಲೂ ಮನಸ್ಸಿನ ಮೂಲೆಯಲ್ಲೆಲ್ಲೋ ಖಾಲಿ ಖಾಲಿಯಾದ ಅನುಭವ, ನಮ್ಮ ಪ್ರಯತ್ನ ಫಲ ಕೊಡುತ್ತಿಲ್ಲವೋ ಎಂಬ ಆತಂಕ, ನಾವು ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಕರಗಿ ಹೋಗುತ್ತಿದ್ದೇವೆ ಎನ್ನುವ ಭಾವನೆ. ಬದುಕು ಯಾಂತ್ರಿಕವಾಗಿ ಒಂದೇ ರೀತಿಯ ದಿನಚರಿಯಾಗುತ್ತಾ ಹೋಗುತ್ತದೆ. ಬೆಳಿಗ್ಗೆ ಬೇಗ ಏಳುವುದು, ಕೆಲಸಕ್ಕೆ ಹೋಗುವುದು, ಸಂಜೆ ಮನೆಗೆ ಹಿಂದಿರುಗುವುದು. ಬದುಕು ಸುರುಳಿ ಸುತ್ತಿದ ಅನುಭವ. ಆ ಸುರುಳಿಯೊಳಗೆ ನಮ್ಮನ್ನು ನಾವೇ ಕಳೆದುಕೊಂಡ ಅನುಭವ. ನಾನೇಕೆ ಬದುಕುತ್ತಿದ್ದೇನೆ ಎಂಬ ಪ್ರಶ್ನೆಯು ಮನದಾಳದಲ್ಲಿ ಗುಯಿಗುಡುತ್ತದೆ. ಒಂದು ದಿನ ಕೆಲಸದಿಂದ ತಡವಾಗಿ ಮನೆಗೆ ಬಂದ ತಂದೆ ಮಗು ತೋರಿಸಿದ ಚಿತ್ರ ನೋಡಿ ಚಕಿತನಾದ. ಅಪ್ಪ, ಇದು ನಮ್ಮ ಮನೆ. ನಾನು, ಅಮ್ಮ, ನೀನು ನೋಡು, ಸರಿಯಾಗಿ ನೋಡು, ನನ್ನ ಮುಖದಲ್ಲಿ ಬೇಸರವಿದೆ. ಬೇಸರ ಏಕೆ ಕಂದ ಎಂದು ತಂದೆ ಕೇಳಿದಾಗ ಮಗುವಿನ ಉತ್ತರ, ಅಪ್ಪ, ನೀವು ನಮ್ಮ ಜೊತೆ ಇದ್ದರೂ ಆಡಲು ನಗಲು ನಿಮಗೆ ಸಮಯವೇ ಇಲ್ಲ. ನಿಮ್ಮ ಪ್ರೀತಿ ಬೇಕು ಅಪ್ಪ, ನಿಮ್ಮ ಸಮಯವೇ ನಮಗೆ ನೀವು ಕೊಡುವ ಉಡುಗೊರೆ. ಮಗುವಿನ ಈ ಮಾತು ಅವನನ್ನು ಗಾಢವಾಗಿ ಯೋಚಿಸುವಂತೆ ಮಾಡಿತು. ತನ್ನ ಪರಿವಾರಕ್ಕಾಗಿ ಹಗಲಿರುಳು ದುಡಿಯುತ್ತಿದ್ದರೂ ತಾನವರಿಗೆ ಸಮಯ ನೀಡಲು ಸಾಧ್ಯವಿಲ್ಲದೆ ಹೋದರೆ ಎಲ್ಲವೂ ನಿಷ್ಪ್ರಯೋಜಕ. ನಿಮ್ಮನ್ನು ಇಷ್ಟಪಡುವವರಿಗಾಗಿ ನೀವು ಕೊಡಬಹುದಾದ ಅತ್ಯಮೂಲ್ಯ ಉಡುಗೊರೆ ಎಂದರೆ ನೀವು ಅವರೊಂದಿಗೆ ಕಳೆಯಬಹುದಾದ ಸಮಯ. ನಾವು ಕೆಲವೊಮ್ಮೆ ಬದುಕಿನಲ್ಲಿ ಎಷ್ಟು ದೂರ ಬಂದೆವು ಎಂಬುದನ್ನೇ ಮರೆತು ಬಿಡುತ್ತೇವೆ. ಆದರೆ ಯಾವುದೋ ಒಂದು ಕ್ಷಣ, ಯಾವುದೋ ಒಂದು ಮಾತು, ಒಂದು ನೋಟ ಬದಲಾವಣೆಯ ಕಿಡಿ ಹತ್ತಿಸಬಲ್ಲದು. ಹೌದು, ಬದಲಾಗಬೇಕು. ನಮ್ಮ ಬದುಕಿಗಾಗಿ, ನಮ್ಮ ಪ್ರಿಯರಿಗಾಗಿ, ನಮ್ಮ ಕನಸುಗಳಿಗಾಗಿ. ಈ ಬದಲಾವಣೆ ಸುಲಭ ಸಾಧ್ಯವಲ್ಲ. ನಿರಂತರ ಪ್ರಯತ್ನ, ಪ್ರಾಮಾಣಿಕತನ ಇದ್ದರೆ ಮಾತ್ರ ಸಾಧ್ಯ. ಒಂದು ಸ್ಫೂರ್ತಿಯ ಮಾತು, ಒಂದು ನಗುವಿನ ಪ್ರೇರಣೆ ಬದುಕು ಬದಲಾಯಿಸಬಲ್ಲದು. ಶಿಲ್ಪ ಎಂಬ ಮಹಿಳೆ ತೂಕ ಕಡಿಮೆ ಮಾಡಲು ಅವಿರತ ಪ್ರಯತ್ನಿಸುತ್ತಿದ್ದಳು. ಆದರೆ ಎಷ್ಟೇ ಕಷ್ಟಪಟ್ಟರೂ ಪ್ರಯತ್ನ ಫಲ ನೀಡುತ್ತಿರಲಿಲ್ಲ. ತೂಕ ಕಡಿಮೆ ಮಾಡುವುದು ಅಸಾಧ್ಯ ಎಂದು ಅವಳಿಗೆ ಅನಿಸತೊಡಗಿತು. ಒಂದು ದಿನ ಅವಳ ಮಗು ಅವಳಲ್ಲಿ, ಅಮ್ಮ, ನೀವು ಎಷ್ಟು strong, you never give up, ನಾನು ನಿಮ್ಮಂತೆ ಸ್ಟ್ರಾಂಗ್ ಆಗಬೇಕು ಎಂದಿತು. ಮಗುವಿನ ಈ ಮಾತು ಶಿಲ್ಪಲಲ್ಲಿ ಹೊಸ ಚೈತನ್ಯ ಮೂಡಿಸಿತು. ನಿಮ್ಮ ಪ್ರಯತ್ನ, ಬದುಕು, ನಡವಳಿಕೆ ಇತರರಿಗೆ ಪ್ರೇರಣೆಯಾದರೆ ಅದುವೇ ಜೀವನದ ಸಾರ್ಥಕತೆ. ಆದ್ದರಿಂದ ಗೆಳೆಯರೇ, ನೆವರ್ ಸ್ಟಾಪ್. ಬದುಕಿನಲ್ಲಿ ಪ್ರಗತಿಯತ್ತ ಸಾಗುವ ಪ್ರಯತ್ನ ನಿರಂತರವಾಗಿರಲಿ. ಯಾವತ್ತೂ ಅದು ಸಾಧ್ಯವಿಲ್ಲ, ಇದು ಸಾಧ್ಯವಿಲ್ಲ ಎನ್ನದಿರಿ. ನಿರಂತರ ಪ್ರಯತ್ನ, ನಿಮ್ಮ ನಂಬಿಕೆ, ನಿಮ್ಮ ಹೆಜ್ಜೆಗಳು ನಿಮ್ಮನ್ನು ಒಂದಲ್ಲ ಒಂದು ದಿನ ಯಶಸ್ಸಿನ ಕಡೆ ಕರೆದೊಯ್ಯಬಲ್ಲದು. ನಿಧಾನವಾಗಿಯಾದರೂ ಸರಿ ನಿಮ್ಮ ದಾರಿಯಲ್ಲಿ ಸಾಗುತ್ತೀರಿ. ಸಮಥಿಂಗ್ ಇನ್ಸೈಡ್ ಮೀ ಚೇಂಜಿಂಗ್ ಎನ್ನುತ್ತೀರಿ. ಯಶಸ್ಸು ನಿಮಗೆ ಕಟ್ಟಿಟ್ಟ ಬುತ್ತಿ. ಒಂದು ಸಣ್ಣ ಉಸಿರನ್ನು ಒಳಗೆ ಎಳೆದುಕೊಳ್ಳಿ. ಬದುಕಿನಲ್ಲಿ ನಡೆದು ಬಂದ ದಾರಿಯನ್ನೊಮ್ಮೆ ಅವಲೋಕಿಸಿ. ಜೀವನದಲ್ಲಿ ತಿಳಿದೋ ತಿಳಿಯದೆಯೋ ಮಾಡಿದ ತಪ್ಪಿಗಾಗಿ ನಿಮ್ಮನ್ನು ನೀವು ಕ್ಷಮಿಸಿಕೊಳ್ಳಿ. ನಿಮ್ಮನ್ನು ನೀವು ಮೊದಲು ಪ್ರೀತಿಸಲು ಆರಂಭಿಸಿ. ವಾಸ್ತವವನ್ನು ಧೈರ್ಯದಿಂದ ಎದುರಿಸಿ. ನಾವು ಹಿಂದೆ ಹೇಗಿದ್ದೇವೆ ಎಂಬುದಕ್ಕಿಂತ ಮುಂದೆ ಹೇಗಾಗಬೇಕು ಎಂಬ ಕನಸು ಮುಖ್ಯ. ಇಂದೇ ಒಂದು ಪ್ರತಿಜ್ಞೆ ಮಾಡೋಣ. ನಾನು ಬದಲಾಗುತ್ತೇನೆ. ನಾನು ಧೈರ್ಯದಿಂದ ಬದುಕನ್ನು ಎದುರಿಸುತ್ತೇನೆ. ನನ್ನ ಪ್ರಯತ್ನ ನಿರಂತರ. ಈ ಸಂದೇಶ ನಿಮಗೆ ಇಷ್ಟವಾದಲ್ಲಿ Like ಮಾಡಿ, Share ಮಾಡಿ ಮತ್ತು ನಮ್ಮ deepseek Kannada motivation ಚಾನಲನ್ನು Subscribe ಮಾಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಶಕ್ತಿ. ಕನ್ನಡ ಉಳಿಸಿ, ಬೆಳೆಸಿ, ಜ್ಞಾನವನ್ನು ಹಂಚಿ. ಎಲ್ಲರ ಬದುಕು ಬೆಳಗಲಿ. ನಮ್ಮ ಪ್ರೇರಣೆಯ ಪ್ರಯಾಣ ಮುಂದುವರಿಯಲಿ. ಎಲ್ಲರಿಗೂ ಶುಭವಾಗಲಿ.